ದಲಿತ ಸಮುದಾಯದ ನಾಯಕ ಹಾಗೂ ಹೋರಾಟಗಾರ ದಿವಂಗತ ಎನ್ ಶಿವಣ್ಣನವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಚಿಂತಾಮಣಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಿಂದ ಚಿಂತಾಮಣಿ ತನಕ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದ್ದು, ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿರುವ ವಿವಿಧ ದಲಿತ ಪರ ಸಂಘಟನೆಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಬೈಕ್ ರ್ಯಾಲಿ ನಡೆಸಿದ್ರು. ದಲಿತ ಸಮುದಾಯದ ಮುಖಂಡ ಮುನಿರಾಜು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ದಲಿತ ಸಮುದಾಯದ ಮುಖಂಡ ಎನ್ ಶಿವಣ್ಣ ಮಾತನಾಡಿ, ಹಲವು ಹೋರಾಟಗಳಲ್ಲಿ ಭಾಗಿಯಾಗಿ ಹಲವರಿಗೆ ನ್ಯಾಯ ದೊರಕಿಸಿದ್ದಾರೆ. ಒಂದೇ ಜಾತಿಗೆ ಸೀಮಿತವಾಗದೆ ಎಲ್ಲ ಜನಾಂಗಕ್ಕೆ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿ ನ್ಯಾಯ ಕೊಡಿಸಲು ಹೋರಾಡ್ತಿದ್ರು. ಅವರು ಇಲ್ದಿದ್ರು ಅವರ ಆಶಯಗಳನ್ನು ನೆರವೇರಿಸಲು ಅವರು ಇಲ್ದಿದ್ರು ಸಹ ಅವರ ಹುಟ್ಟುಹಬ್ಬದ ದಿನದಂದು ಹಲವು ಸಂಘಟನೆಗಳ ಮುಖಂಡರು ಭಾಗಿಯಾಗ್ತಿದ್ದೇವೆ ಅಂತ ಹೇಳಿದ್ರು.
ಇಂದಿಗೆ ಎಪ್ಪತ್ನಾಲ್ಕು ವರ್ಷಗಳ ಹುಟ್ಟುಹಬ್ಬದ ದಿವಂಗತ ಶ ಎನ್ ಶಿವಣ್ಣರವರ ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವವನ್ನು ಮಾಡ್ತಾಯಿದ್ದಾರೆ. ಅದರ ಅಂಗವಾಗಿ ಶ್ರೀನಿವಾಸಪುರದಿಂದ ನಮ್ಮ ಎಲ್ಲ ಸಂಘಗಳ ಪದಾಧಿಕಾರಿಗಳು, ಎಲ್ಲ ಸಂಘದ ಅಧ್ಯಕ್ಷರುಗಳು ಶಿವಣ್ಣನವರ ಕಾರ್ಯಕ್ರಮಕ್ಕೆ ಚಿಂತಾಮಣಿ ನಡೀತಿರುವ ಚಿಂತಾಮಣಿಯಲ್ಲಿ ನಡೀತಿರುವ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಭಾಗವಹಿಸಬೇಕೆಂದು ಹೊರಟಿದ್ದೇವೆ. ಇದರ ಉದ್ದೇಶನೂ ಇಷ್ಟೇ. ಏನು ನಮ್ಮ ಶಿವಣ್ಣ ಅವರು ಆಶಯಗಳನ್ನು ಇಟ್ಕೊಂಡಿದ್ದರು. ದಲಿತ ಸಂಘರ್ಷ ಸಮಿತಿಯಲ್ಲಿ ಸುಮಾರು ವರ್ಷಗಳ ಕಾಲ ಹೋರಾಟ ಮಾಡಿದ್ದಾರೆ. ಆ ಹೋರಾಟದ ಆಶಯಗಳ ಸಲುವಾಗಿ ಅದನ್ನು ಈಡೇರಿಸಲು ಮತ್ತು ಎಲ್ಲ ಜಾತಿ ಜನಾಂಗಗಳ ಧರ್ಮಗಳ ಎಲ್ಲರೂ ಸಹ ಒಗ್ಗೂಡಿಸಲು ಎಲ್ಲರೂ ಸೇರಿ ಸಂವಿಧಾನದ ಪರವಾಗಿ, ಪ್ರಜಾಪ್ರಭುತ್ವದ ಪರವಾಗಿ ನಾವು ಒಂದು ಹೋರಾಟ ಮಾಡಬೇಕಂತ ಹೇಳ್ಬಿಟ್ಟು ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಹೋಗ್ತಿದ್ದೇವೆ. ಈ ಹೋರಾಟಕ್ಕೆ ಎಲ್ಲರೂ ಕೂಡ ಸಾಥ್ ನೀಡ್ತಾ ಇದ್ದಾರೆ. ಈ ಹೋರಾಟದ ಉದ್ದೇಶ ಇಷ್ಟೇ. ಇಲ್ಲಿಂದ ಹೋಗ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಶಿವಣ್ಣವರು ಇದ್ದಂಥ ಕಾಲದಲ್ಲಿ ಎಲ್ಲ ಜಾತಿಗಳಿಗೆ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸದೇ ಇದ್ದರೂ ಕೂಡ ಎಲ್ಲ ಜನಾಂಗಗಳಿಗೆ ಒಂದು ಹೋರಾಟವನ್ನು ಮಾಡಿ ನ್ಯಾಯ ದೊರಕಿಸ್ಕೊಳ್ಳುವಂಥ ಒಂದು ಧೀಮಂತ ನಾಯಕರಾಗಿದ್ದರು. ಅವರು ಒಂದು ಜಾತಿಗೆ ಸೀಮಂತ ಆಗಿರಲಿಲ್ಲ, ಸೀಮಿತವಾಗಿರಲಿಲ್ಲ. ಎಲ್ಲ ಜನಾಂಗ ಎಲ್ಲ ಜನಾಂಗದ ನಾಯಕರಾಗಿದ್ದರು. ಈಗ ಅವರು ಕಣ್ಮರೆಯಾಗಿದ್ದಾರೆ. ಆದ್ದರಿಂದ ಅವರ ಜನ್ಮದಿನೋತ್ಸವಕ್ಕೆ ಹೋಗ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ಸಹ ನಾವು ಹೊರಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಬೇರೆ ಇನ್ನೇನು ಇಲ್ಲ, ಯಾವುದೇ ಪಕ್ಷಾತೀತವಾದಂಥ ಒಂದು ಕಾರ್ಯಕ್ರಮ ಇದು. ಎಲ್ಲ ದಲಿತ ಸಂಘಟನೆ ಸೇರ್ಕೊಂಡು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಷ್ಟೇ, ಶುಭಾಶಯ.
ಬಂಧುಗಳೇ, ಈ ದಿನ ಚಿಂತಾಮಣಿಯಲ್ಲಿ ನಡೀತಾ ಇರ್ತಕ್ಕಂಥ ದಿವಂಗತ ಎನ್ ಶಿವಣ್ಣನವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ದಿವಂಗತ ಶಿವಣ್ಣನವರ ಅಭಿಮಾನಿಗಳು ಮತ್ತು ಎಲ್ಲ ದಲಿತ ಸಂಘಟನೆ ಮುಖಂಡರು ಮತ್ತು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ವಿಜೃಂಭಣೆ ನಡೆಸ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಶ್ರೀನಿವಾಸಪುರ ತಾಲೂಕಿನಿಂದ ಬೈಕ್ ರ್ಯಾಲಿ ಹಮ್ಮಿಕೊಳ್ಬೇಕು ಅಂತ ನಿನ್ನೆ ಕೂಡ ಪ್ರೆಸ್ ಮೀಟ್ ಮಾಡಿ ಪತ್ರಿಕಾಗೋಷ್ಠಿಯನ್ನು ಸ್ನೇಹಿತರೆಲ್ಲ ಕೂಡ ಮಾಡಿದ್ದಾರೆ. ಇಲ್ಲಿಂದ ಕೂಡ ನಾವು ಒಂದು ಅರವತ್ತೆಪ್ಪತ್ತು ಗಾಡಿಗಳ ಮುಖಾಂತರ ಬೈಕ್ ರ್ಯಾಲಿ ಬೈಕ್ ರ್ಯಾಲಿ ನೂರು ನೂರು ಗಾ ನೂರು ಗಾಡಿಗಳಿಗಿಂತ ಹೆಚ್ಚಾಗಿ ನಾವು ಬೈಕ್ ರ್ಯಾಲಿಯನ್ನು ಇಲ್ಲಿ ಹಮ್ಮಿಕೊಂಡು ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿದ ನಂತರ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸತಕ್ಕಂಥ ಶಿವಣ್ಣರ ಅಭಿಮಾನಿಗಳಿಗೆ ಶ್ರೀನಿವಾಸಪುರ ತಾಲೂಕಿನ ವತಿಯಿಂದ ಅವರಿಗೆ ಆ, ಶುಭಾಶಯಗಳನ್ನು ಕೋರ್ತಾ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಜೈ ಭೀಮ್.